ಹೆಚ್ ಕ್ರಾಸ್ನಲ್ಲಿ ಮೂವತ್ತೆಂಟು ಪಾಯಿಂಟ್ ಐದು ಕೋಟಿ ವೆಚ್ಚದ ಮರು ಡಾಂಬರೀಕರಣ ರಸ್ತೆಯನ್ನು ಪರಿಶೀಲಿಸಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಇಂದು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ತಾಲೂಕಿನ ಹೆಚ್ ಕ್ರಾಸ್ಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಹೊಸಕೋಟೆಯಿಂದ ಚಿಂತಾಮಣಿಯವರೆಗೆ ಮರು ಡಾಂಬರೀಕರಣ ಮಾಡುವ ರಸ್ತೆಯನ್ನು ಪರಿಶೀಲನೆ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಬಜೆಟ್ನಲ್ಲಿ ದೇವನಹಳ್ಳಿಯಿಂದ ಕೋಲಾರದವರೆಗೆ ಚತುಷ್ಪಥ ರಸ್ತೆಯನ್ನು ಮಾಡಬೇಕೆಂದು ವಿನ್ಯಾಸ ಮಾಡಲಾಗಿದೆ. ತಾಲೂಕಿನ ಹೆಚ್ ಕ್ರಾಸ್ ಜಂಕ್ಷನ್ನಲ್ಲಿ ವಾಹನ ದಟ್ಟಣೆಯಿಂದ ಟ್ರಾಫಿಕ್ ಜಾಮ್ ಆಗುತ್ತಿದೆ. ಟೋಲ್ ಪ್ಲಾಜಾ ಬಳಿ ಬದಲಾವಣೆ ಮಾಡಬೇಕಿದೆ. ಹೊಸಕೋಟೆಯಿಂದ ಚಿಂತಾಮಣಿಯವರೆಗೆ ಮೂವತ್ತೆಂಟು ಪಾಯಿಂಟ್ ಐದು ಕೋಟಿ ಅನುದಾನ ಸರ್ಕಾರ ಮರು ಡಾಂಬರೀಕರಣಕ್ಕಾಗಿ ಬಿಡುಗಡೆಯಾಗಿದೆ. ನ್ಯಾಯಾಲಯಗಳಲ್ಲಿ ಕಾನೂನು ತೊಡಕಿನಿಂದ ಕಾಮಗಾರಿ ತಡವಾಗಿತ್ತು. ಹೆಚ್ಚಿನ ಅನುದಾನ ನೀಡುವಂತೆ ಲೋಕೋಪಯೋಗಿ ಸಚಿವರ ಗಮನಕ್ಕೆ ತರಲಾಗುವುದು. ಮಾಡುವಂತಹ ಕೆಲಸ ಸರಿಯಾದ ರೀತಿಯಲ್ಲಿ ಗುಣಮಟ್ಟದ ರಸ್ತೆಯಾಗಬೇಕೆಂದು ಪರಿಶೀಲನೆ ನಡೆಸಲಾಗಿದೆ ಎಂದು ತಿಳಿಸಿದರು.
ಕಳೆದ ಬಜೆಟಲ್ಲಿ ಘೋಷಣೆ ಆಗಿದೆ, ದೇವನಹಳ್ಳಿಯಿಂದ ಕೋಲಾರವರೆಗೂ ಇದು ಏನು ರಸ್ತೆ ಇದೆ, ಅದನ್ನು ಫೋರ್ ಲೇನ್ ಅಂದರೆ ನಾಲ್ಕು ಪಥಗಳ ರಸ್ತೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಡಿಸೈನ್ ನಡೀತಾ ಇದೆ. ಇಲ್ಲಿ ನಮ್ಮ ಎಚ್ ಕ್ರಾಸ್ನಲ್ಲಿ ಭಾಳಷ್ಟು ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ ಮತ್ತು ವಾಹನ ದಟ್ಟಣೆ ಜಾಸ್ತಿ ಆಗಿದೆ ಈ ರಸ್ತೆಯಲ್ಲಿ. ಮುಖ್ಯವಾಗಿ ವಾಹನ ದಟ್ಟಣೆ ಆಗಿದೆ. ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಈ ಒಂದು ಎಚ್ ಕ್ರಾಸ್ನ ಜಂಕ್ಷನ್ನಲ್ಲಿ ಸುಮಾರು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಟ್ರಾಫಿಕ್ ಬ್ಲಾಕ್ ಆಗುವಂಥದ್ದನ್ನ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ದೀವಿ. ಈಗ ಡಿಸೈನು ಸದ್ಯದಲ್ಲೇ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ ಕೆ ಆರ್ ಡಿ ಸಿ ಎಲ್ಗೆ. ಈ ಜಂಕ್ಷನ್ನ ಯಾವ ರೀತಿ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಚರ್ಚೆ ಮಾಡ್ಬೇಕಂಥದ್ದು ವಿಚಾರ. ಮತ್ತು ಇಲ್ಲಿ ಡಾಂಬರೀಕರಣ ಮಾಡುವಂಥ ಸಂದರ್ಭದಲ್ಲಿ ಏನೇನು ಅದಕ್ಕೆ ಅದರಲ್ಲಿ ಬ ಪ್ರಾವಿಷನ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಚರ್ಚೆ ಮಾಡಿದ್ವಿ. ಬರೀ ಇದು ಡಾಂಬರ್ ಮಾಡುವಂಥದ್ದಕ್ಕೆ ಮಾತ್ರ ಹಾಕಿದ್ವಿ. ಆದರೆ ಕೆಲವು ಕಡೆ ಎಲ್ಲ ಏನು ಭಾಳಷ್ಟು ಅಂಡ್ಯುಲೇಷನ್ಸ್ ಅಂತ ಹೇಳ್ತೀವಿ, ಏನು ರಸ್ತೆ ಏನು ಏರಿಳಿತಗಳಾಗಿದ್ದಾವೆ, ಅದನ್ನ ಪ್ರೊಫೈಲ್ ಕರೆಕ್ಷನ್ ಅಂತ ಮಾಡ್ತಾರೆ. ಮೊದಲು ಬೇರೆ ರೀತಿ ಟಾರ್ ಹಾಕ್ಬಿಟ್ಟು ಅದನ್ನ ಲೆವೆಲ್ ತಕೊಂಡು ಆಮೇಲೆ ಅದ್ರ ಮೇಲೆ ರೀಸರ್ಫೇಸಿಂಗ್ ಅಂತ ಏನ್ ಹೇಳ್ತೇವೆ. ರೀಸರ್ಫೇಸಿಂಗ್ ಮಾಡಿದಾಗ ಅವಾಗ ವಾಹನಗಳು ರಸ್ತೆ ಮೇಲೆ ಹೋದಾಗ ಈ ರೀತಿಯಾಗಿ ಆಡುವಂಥದ್ದು ಮತ್ತೊಂದು ಏನೋ ತಪ್ಪುವಂಥದ್ದಾಗುತ್ತೆ. ಇದು ಸ್ವಲ್ಪ ಆ ಭಾಗದಲ್ಲಿ ಜಾಸ್ತಿ ಆ ರೀತಿ ಆಗ್ತಾ ಇದೆ ಅಂತ ನಾನು ಮೊನ್ನೆ ಕಳೆದ ವಾರ ಕಳೆದ ಭಾನುವಾರ ಊರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಾನು ಗಮನಿಸಿದೆ. ಸ್ವಲ್ಪ ವಾಹನದ ಏನೋ ಮೂವ್ಮೆಂಟ್ ಜಾಸ್ತಿ ಇದೆ, ಅಂಡ್ಯುಲೇಷನ್ಸ್ ಜಾಸ್ತಿ ಇದೆ ಅಂತಕ್ಕಂಥದ್ದು. ಅದೇ ನಿನ್ನೆ ಮೊನ್ನೆ ಬಂದಿದ್ರು. ಈಗ ಚೀಫ್ ಇಂಜಿನಿಯರ್ ಅವ್ರನ್ನ ಅವರ ಒಂದು ಜೊತೆಯಲ್ಲಿ ಒಂದು ಪರಿಶೀಲನೆ ಮಾಡಿ ಇದಕ್ಕೆ ಹೆಚ್ಚುವರಿಯಾಗಿ ಅನುದಾನ ಒದಗಿಸ್ಕೊಡುವಂಥದ್ದಕ್ಕೆ ಇನ್ನೇನೇನು ಕೆಲವು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಕೆಲವು ಚರ್ಚೆಗಳು ಮಾಡಿದ್ವಿ. ಈಗ ಉದಾಹರಣೆಗೆ ಈಗ ಇಲ್ಲಿ ಟೋಲ್ ಪ್ಲಾಜಾ ಟೋಲ್ ಪ್ಲಾಜಾ ಹತ್ರ ಅಷ್ಟು ವ್ಯವಸ್ಥಿತವಾಗಿಲ್ಲ, ಅದನ್ನ ಕೆಲವು ಬದಲಾವಣೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಇದೆ. ಅದಕ್ಕೆ ಒಂದೊಂದೇ ಪರಿಶೀಲನೆ ಮಾಡಿ ನಾನು ಮಿನಿಸ್ಟರ್ಗೆ, ನಮ್ಮ ಲೋಕೋಪಯೋಗಿ ಸಚಿವರಿಗೆ ಪತ್ರ ಕೊಟ್ಟು ಇದಕ್ಕೆ ಹೆಚ್ಚುವರಿಯಾಗಿ ಸ್ವಲ್ಪ ಅನುದಾನ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇಡಬೇಕು ಅಂತೇಳಿ ಇವ ಈ ರಸ್ತೆಯ ಪರಿಶೀಲನೆ ಮಾಡ್ತಾ ಇದೀವಿ. ಸುಮಾರು ಮೂವತ್ತೆಂಟೂವರೆ ಕೋಟಿ ಇವತ್ತು ಹೊಸಕೋಟೆಯಿಂದ ಚಿಂತಾಮಣಿಗೆ ಮರುಡಾಂಬರೀಕರಣಕ್ಕೆ ಆಗಿರ್ತಕ್ಕಂಥದ್ದು. ಕೆಲವು ನ್ಯಾಯಾಲಯದ ತೊಡಕುಗಳಿಂದ ತಡ ಆಗಿತ್ತು. ಆದರೆ ಈಗ ಅದನ್ನೆಲ್ಲ ನಾವು ಸುಮಾರು ಒಂಬತ್ತು ತಿಂಗಳಿಂದ ನಿವಾರಣೆ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಆದರೆ ಮಾಡುವಂಥ ಕೆಲಸ ಸರಿಯಾದ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನ ಪರಿಶೀಲನೆ ಮಾಡುವಂಥದ್ದಕ್ಕೆ ಇವತ್ತು ಬಂದಿದ್ದೀವಿ. ಆದಷ್ಟು ಇದನ್ನ ಸರಿಯಾದ ರೀತಿಯಲ್ಲಿ ಜನರಿಗೆ ಗುಣಮಟ್ಟದ ರಸ್ತೆ ಆಗ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ನೀವೇನು ಸಜೆಷನ್ಸ್ ಈಗ ಮುಂಚೆ ಕೊಡಲ್ಲ?
ಆದ್ಮೇಲೆ ಕಾಂಟ್ರಾಕ್ಟರ್ ಕರಿತೀವಿ ಸರ್. ಆಮೇಲೆ ಏನಾದ್ರು ಅವ್ರು ಕರೆಕ್ಷನ್ ಮಾಡ್ತಾರೆ.